ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದ್ರೆ, ಹ್ಯೂಮನ್ ಲೈಫ್ ಕಾನ್ಸೆಪ್ಟ್ ಅಥವಾ human life value H L V ಅನ್ನುವಂಥ ಒಂದು ಕಾನ್ಸೆಪ್ಟ್ ಬಗ್ಗೆ ನಿಮಗೆ ನಾನು ಮಾಹಿತಿನ ನೀಡಲಿದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ K F E T Kannada YouTube channel ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದ್ರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಮತ್ತೆ ನಿಮ್ಮ ಬಂಧು ಮಿತ್ರರಿಗೂ ಸಹ, ಎಲ್ಲರಿಗೂ ಸಹ, ಕೊಲೀಗ್ಸ್ಗೂ ಸಹ ಇದನ್ನ ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ, ಈ ವಿಡಿಯೋನ ಲೈಕ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಸರಿ, ಹೆಚ್ ಎಲ್ ವಿ ಅಂದ್ರೆ ಏನು? ಹ್ಯೂಮನ್ ಲೈಫ್ ವ್ಯಾಲ್ಯೂ ಅಂತ ನಾವು ಹೇಳ್ತೀವಿ. ಯಾಕಿದು ಬಹಳ ಮುಖ್ಯ ಅಂತಂದ್ರೆ, ನಮ್ಮಲ್ಲಿ ಬಹಳಷ್ಟು ಜನ insurance ನ ತಗೊಂಡಿರ್ತೀವಿ, ಬೇರೆ ಬೇರೆ ರೀತಿಯಾದಂತಹ insurance ಪ್ರಾಡಕ್ಟ್ಸ್ ಅಲ್ಲಿ ನಾವು ಹಣವನ್ನ ಹಾಕಿರ್ತೀವಿ, ತೊಡಗಿಸ್ಕೊಂಡಿರ್ತೀವಿ. ಆದ್ರೆ ನಮಗೆ ಗೊತ್ತಿಲ್ಲದ ಕೆಲವೊಂದು ಅಂಶವನ್ನ ನಾವು ತಿಳ್ಕೊಬೇಕಾಗತ್ತೆ. ಅದರಲ್ಲೂ ಹೆಚ್ಚಿನ ಪ್ರಮಾಣದಲ್ಲಿ ಜನ ಅಂಡರ್ ಇನ್ಶೂರ್ಡ್ ಆಗಿರ್ತಾರೆ, ಹಾಗೆ ಇನ್ನು ಕೆಲವೊಬ್ಬರು ಓವರ್ ಇನ್ಶೂರ್ಡ್ ಆಗಿರ್ತಾರೆ. ಸೊ ಏನಿದು ಅಂಡರ್ insurance ಮತ್ತೆ ಓವರ್ insurance, ಅದನ್ನ ಹೇಗೆ ನಾವು ಗುರುತಿಸಬೇಕು ಅಂದ್ರೆ ಈ ಹ್ಯೂಮನ್ ಲೈಫ್ ವ್ಯಾಲ್ಯೂ ಮೂಲಕ ನಾವು ಗುರುತಿಸಬಹುದು. ಇದನ್ನ ಪ್ರೊಫೆಸರ್ ಹ್ಯೂಬ್ನರ್ ಅನ್ನೋರು ಕಂಡುಹಿಡಿದಿದ್ರು. ಆ ಈ ಒಂದು ಕಾನ್ಸೆಪ್ಟ್ ನ ಅಡಿಪಾಯವಾಗಿ ಇಟ್ಕೊಂಡು ಒಬ್ಬ ವ್ಯಕ್ತಿಯ insurance cover ಎಷ್ಟಿರಬೇಕು ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ ಅನ್ನುವಂಥ ಒಂದು ಮಾಹಿತಿ. ಸರಿ, ಅಂಡರ್ insurance ಅಂದ್ರೆ ಏನು ಅಂತಂದ್ರೆ ಅದಕ್ಕೊಂದು ಎಕ್ಸಾಂಪಲ್ ನಾನು ಕೊಡ್ತಾ ಹೋಗ್ತೀನಿ. ನಿಮ್ಮ ಬಳಿ ಇರುವಂತಹ insurance ಪಾಲಿಸಿ ಡಾಕ್ಯುಮೆಂಟ್ ನ ತಗೊಂಡು ಇಟ್ಕೊಳ್ಳಿ, ಅದರಲ್ಲಿರುವಂತಹ ಸಮ್ ಅಶ್ಯೂರ್ಡ್ ಎಷ್ಟಿದೆ ಅಂತ ನೋಡಿ. ಯಾಕೆಂದ್ರೆ ಬಹಳ ಬಹಳ ಮುಖ್ಯವಾದಂತ ಒಂದು ಪಾತ್ರ ಏನಂದ್ರೆ ಈ ಸಮ್ ಅಶ್ಯೂರ್ಡ್ ನಿಮ್ಮ ಜೀವನದಲ್ಲಿ ಅದರ ಒಂದು ಪಾತ್ರ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೀವು ನೋಡಿದಾಗ ನಿಮಗೆ ಮನವರಿಕೆ ಆಗುತ್ತೆ, ನೀವು ಅಂಡರ್ ಇನ್ಶೂರ್ಡ್ ಆಗಿದ್ದೀರಾ ಅಥವಾ ಓವರ್ ಇನ್ಶೂರ್ಡ್ ಆಗಿದ್ದೀರಾ ಅನ್ನುವಂಥ ಒಂದು ವಿಷಯನ. ಸರಿ, ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಸೊ ಅವರ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ಏನು ಅಂದ್ರೆ, ವಾರ್ಷಿಕ ಆದಾಯ ಏನಿದೆ, ಇಯರ್ಲಿ ಸ್ಯಾಲರಿ ಅಂತ ನಾವೇನ್ ಹೇಳ್ತೀವಿ, ಆ ವಾರ್ಷಿಕ ಆದಾಯವನ್ನ ಹದಿನೈದು ಪಟ್ಟಿನಷ್ಟು ಹೆಚ್ಚುಗೊಳಿಸಿದಾಗ ಬರುವಂತ ಒಂದು ಮೊತ್ತ ಏನಿದೆ ಅದು ಒಂದು insurance cover ಆಗಿರುತ್ತೆ ಅನ್ನೋದ ಒಂದು ಮಾಹಿತಿ. ಸರಿ, ಸೊ ಈ ಒಂದು insurance cover ಅನ್ನು ಒಂದು ಉದಾಹರಣೆ ಮೂಲಕ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಒಬ್ಬ ವ್ಯಕ್ತಿ ಇರ್ತಾರೆ, ಅವರ ಒಂದು ಆದಾಯ ತಿಂಗಳಿಗೆ ನಲವತ್ತು ಸಾವಿರ ಅಂತ ಅನ್ಕೊಳ್ಳೋಣ. ಸೊ ತಿಂಗಳಿಗೆ ನಲವತ್ತು ಸಾವಿರದ ಒಂದು ಆದಾಯ ಹನ್ನೆರಡು ತಿಂಗಳಿಗೆ ಎಷ್ಟಾಯ್ತು ಅಂದ್ರೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆಯ್ತು ಅಂತ. ಸೊ ಇದು ಅವರ ವಾರ್ಷಿಕ ಸಂಬಳ, ಆನ್ಯುವಲ್ ಸ್ಯಾಲರಿ. ಸರಿ, ಈ ಒಂದು ವಾರ್ಷಿಕ ಸಂಬಳ ಏನಿದೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರವನ್ನ ಹ್ಯೂಮನ್ ಲೈಫ್ ವ್ಯಾಲ್ಯೂ ಪ್ರಕಾರ ಹದಿನೈದು ಪಟ್ಟು ನಾನು ಅದನ್ನ ಗುಣಾಕಾರ ಮಾಡಿದಾಗ, ಅಂದ್ರೆ ಮಲ್ಟಿಪ್ಲೈ ಮಾಡಿದಾಗ ನನಗೆ ಬರುವಂತಹ ಒಂದು ವ್ಯಾಲ್ಯೂ ಎಪ್ಪತ್ತೆರಡು ಲಕ್ಷ ರೂಪಾಯಿ. ಸೊ ಸರಿಸುಮಾರಾಗಿ ಕವರ್ ಆಗಿ ನಾನು ಒಂದು ಎಪ್ಪತ್ತೈದು ಲಕ್ಷ ತಗೊಂಡೆ ಅಂದ್ರೂ, ಸೊ ಎಪ್ಪತ್ತೆರಡು ಲಕ್ಷಕ್ಕೆ ಎಷ್ಟು ಬರುತ್ತೆ ಮತ್ತೆ ಎಪ್ಪತ್ತೈದು ಲಕ್ಷಕ್ಕೆ ಎಷ್ಟು ಬರುತ್ತೆ ವ್ಯಾಲ್ಯೂ ಅನ್ನೋದು ನಾವು ಕ್ಯಾಲ್ಕುಲೇಟ್ ಮಾಡೋಣ. ಈಗ ಈ ವ್ಯಕ್ತಿ ಯಾರಿರ್ತಾರೋ, ಸೊ ಆ ವ್ಯಕ್ತಿ ಅಕಾಲಿಕವಾಗಿ ಮರಣವನ್ನ ಹೊಂದುತ್ತಾರೆ ಅಂತ ಅನ್ಕೊಳ್ಳೋಣ. ಸೊ ಅವರ ಒಂದು ಕುಟುಂಬವನ್ನ ನಿರ್ವಹಣೆ ಮಾಡೋದಕ್ಕೆ ಅವರ ಒಂದು ವಾರ್ಷಿಕ ಆದಾಯ ಏನಿದೆ ಅಥವಾ ತಿಂಗಳ ಸಂಬಳ ಏನಿದೆ ಅದನ್ನ ನಿಭಾಯಿಸ್ಕೊಂಡು ಅವರ ಕುಟುಂಬವನ್ನ ರನ್ ಮಾಡ್ಲಿಕ್ಕೆ ಅದು ಆಗ್ತಾ ಇತ್ತು. ಸೊ ಈಗ ಆ ವ್ಯಕ್ತಿ ಇಲ್ಲ ಅಂದಾಗ ಆ ಕುಟುಂಬನ ನಿರ್ವಹಣೆ ಮಾಡೋದಕ್ಕೆ, ರನ್ ಮಾಡೋದಕ್ಕೆ ಆ ಒಂದು ಮೊತ್ತವನ್ನ ಭರಿಸಬೇಕು ಅಂತಂದ್ರೆ ಈ insurance ಮೂಲಕ ಮಾತ್ರ ಒಂದು ಮೊತ್ತವನ್ನ ಭರಿಸಲಿಕ್ಕೆ ಆಗುತ್ತೆ ಅನ್ನುವಂಥ ವಿಚಾರ.
ಸರಿ, ಈಗ ನಾನು ಹೇಳ್ತಾ ಇದ್ದೆ ಹೇಗೆ ಅದನ್ನ ಭರಿಸೋದು. ಸೊ insurance ಪಾಲಿಸಿಲಿ ಹಾಕಿರ್ತಾರೆ. ಆ ಇನ್ಶೂರೆನ್ಸಿನ ಕವರ್ ಎಪ್ಪತ್ತೆರಡು ಲಕ್ಷ ಅಥವಾ ಎಪ್ಪತ್ತೈದು ಲಕ್ಷದ ಒಂದು ಕವರಿನ ಒಂದು insurance ಪಾಲಿಸಿಯಲ್ಲಿ ಹಾಕಿರ್ತಾರೆ. ಇದು ಒಂದೇ ಪಾಲಿಸಿ ಕೂಡ ಆಗಿರ್ಬೋದು ಅಥವಾ ಬೇರೆ ಬೇರೆ ಪಾಲಿಸೀಸ್, ಮಲ್ಟಿಪಲ್ ಪಾಲಿಸೀಸ್ ಅಲ್ಲೂ ಸಹ ಆ ವ್ಯಕ್ತಿ ತನ್ನ ಹಣವನ್ನ ತೊಡಗಿಸ್ಕೊಂಡು ಓವರ್ ಆಲ್ ಕವರ್ನ ಈ ಎಪ್ಪತ್ತೆರಡು ಲಕ್ಷ ಬರೋ ಬರೋ ಹಾಗೆ ಅಥವಾ ಎಪ್ಪತ್ತೈದು ಲಕ್ಷ ಬರೋ ಹಾಗೆ ಮಾಡಿರ್ತಾರೆ ಅಂತಂದಾಗ ಆ ವ್ಯಕ್ತಿಯ ಒಂದು ಮರಣದ ಬಳಿಕ ಆ ಒಂದು insurance ಸಂಸ್ಥೆ ಮೂಲಕ ಈ ಸಮ್ ಅಶ್ಯೂರ್ಡ್ ಹಣ ವಾಪಸ್ ಬರುತ್ತೆ, ಪ್ಲಸ್ ಸಮ್ ಬೋನಸ್ಸು ಸಹ ನೀಡಲಾಗುತ್ತೆ ಅನ್ನುವಂಥ ಒಂದು ವಿಚಾರ. ಇದರಲ್ಲಿ insurance ಅಲ್ಲಿ terminsurance ಅಂತ ಇದೆ, ಹಾಗೆ ಬೇರೆ ಬೇರೆ ಬಗೆ ಬಗೆಯಾದಂತಹ insurance ಗಳಿದಾವೆ. ಎಂಡೋಮೆಂಟ್ ಪ್ಲಾನ್ ಅಂತ ಇದೆ, ಮನಿ ಬ್ಯಾಕ್ ಪ್ಲಾನ್ ಅಂತ ಹೇಳ್ತೀವಿ ಅದನ್ನ. ಹಾಗೇನೆ ಇನ್ನು ಹಲವಾರು ಹೋಲ್ ಲೈಫ್ ಪ್ಲಾನ್ ಅಂತೆಲ್ಲ ಇದೆ insurance ಅಲ್ಲಿ. ಸೊ ಈಗ ನಾನು ಹೇಳ್ತಿರೋದು ಏನು ಅಂದ್ರೆ, ಈ ಎಪ್ಪತ್ತ ಎರಡು ಲಕ್ಷ ಅಥವಾ ಎಪ್ಪತ್ತೈದು ಲಕ್ಷ ಹಣ ಏನಿದೆ, ಸೊ ಆ ಹಣವನ್ನ ಈ insurance ಸಂಸ್ಥೆ ವಾಪಸ್ ಕೊಡ್ತಾ ಇದೆ ಆ ಒಂದು ವ್ಯಕ್ತಿಯ ಆ ವ್ಯಕ್ತಿಯ ಕುಟುಂಬಕ್ಕೆ ಅಂದಾಗ ಆ ವ್ಯಕ್ತಿಯ ಕುಟುಂಬ ಏನ್ ಮಾಡ್ಬೋದು ಅದನ್ನ ಅಂದ್ರೆ, ಆ ಎಪ್ಪತ್ತೆರಡು ಲಕ್ಷವನ್ನ ನಾರ್ಮಲ್ ಆಗಿ ಒಂದು ಬ್ಯಾಂಕ್ ಎಫ್ ಡಿ ಅಲ್ಲಿ ಅಥವಾ ಪೋಸ್ಟ್ ಆಫೀಸ್ ನಲ್ಲಿ ಎಫ್ ಡಿ ಹಾಕೋದ್ರ ಮೂಲಕ ಅಥವಾ ಮಂತ್ಲಿ ಇನ್ಕಮ್ ಪ್ಲಾನ್ ಅಂತ ಪೋಸ್ಟ್ ಆಫೀಸಲ್ಲಿ ಸಿಗುತ್ತೆ ಅದರಲ್ಲಿ ಹಾಕೋದ್ರ ಮೂಲಕ ಸರಾಸರಿಯಾಗಿ ಒಂದು ಆರು ಪರ್ಸೆಂಟ್ ಬಡ್ಡಿ ಬಂದ್ರೂ ಸಹ ಈ ಒಂದು ಮೊತ್ತಕ್ಕೆ ಬರುವಂತ ವಾರ್ಷಿಕ ಆದಾಯ ಎಷ್ಟಾಗುತ್ತೆ ಅಂದ್ರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಬರುತ್ತೆ. ಸೊ ಅದನ್ನ ಹನ್ನೆರಡು ತಿಂಗಳಲ್ಲಿ ನಾವು ಡಿವೈಡ್ ಮಾಡಿ ನೋಡಿದಾಗ ಬರುವಂತ ಹಣ ಮೂವತ್ತಾರು ಸಾವಿರ ರೂಪಾಯಿ. ಇದಕ್ಕೂ ಅದಕ್ಕೂ ಒಂದು ಸ್ವಲ್ಪ ಶಾರ್ಟೇಜ್ ಆಗುತ್ತೆ. ನೀವು ನೋಡ್ತಿದ್ರಿ ಇಲ್ಲಿ ನಲವತ್ತು ಸಾವಿರ ಇದೆ, ಇಲ್ಲಿ ಮೂವತ್ತಾರು ಸಾವಿರ ರೂಪಾಯಿ ಬರ್ತಾ ಇದೆ. ಆದ್ರೂ ಸಹ ಒಂದು ಫ್ಯಾಮಿಲಿನ ರನ್ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಇರೋದಿಲ್ಲ. ಒಂದು ವೇಳೆ ಇಲ್ಲ ನನಗೆ ನಲವತ್ತು ಸಾವಿರ ಅಥವಾ ಅದಕ್ಕಿಂತ ಬೇ ಹೆಚ್ಚು ಬೇಕು ಅಂದಲ್ಲಿ ಈ ಎಪ್ಪತ್ತೆರಡು ಲಕ್ಷದ ಒಂದು ಕವರನ್ನ ಎಪ್ಪತ್ತೈದು ಲಕ್ಷದ ಕವರ್ ಆಗಿ ಚೇಂಜ್ ಮಾಡ್ಕೊಂಡಿದ್ದಲ್ಲಿ ಆಗ ಬರುವಂತಹ ಮೊತ್ತ ಏನು ಅಂತ ನೋಡೋದಾದ್ರೆ ಎಪ್ಪತ್ತೈದು ಲಕ್ಷ ಇಂಟು ಆ ಬ್ಯಾಂಕ್ ಎಫ್ ಡಿಯ ಮೊತ್ತ ಅಥವಾ ಪೋಸ್ಟ್ ಆಫೀಸ್ ಎಫ್ ಡಿಯ ಮೊತ್ತ ಅಥವಾ ಮಂತ್ಲಿ ಇನ್ಕಮ್ ಪ್ಲಾನಿನ ಮೊತ್ತ ಆರು ಪರ್ಸೆಂಟ್ ಕೊಡ್ತಾರೆ ಅಂತಂದಲ್ಲಿ ವಾರ್ಷಿಕವಾಗಿ ಅದು ಸರಿಸುಮಾರಾಗಿ ಐದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಸಿಗುತ್ತೆ. ಆಗ ಆ ಐದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಬರುವಂತಹ ಬಡ್ಡಿ ಹಣ ಏನಿದೆ ಅದನ್ನ ಹನ್ನೆರಡು ತಿಂಗಳಾಗಿ ನಾವು ಸ್ಪ್ಲಿಟ್ ಮಾಡಿ ನೋಡಿದಾಗ ಬರುವಂತ ಮೊತ್ತ ನಲವತ್ತ್ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಅಂದ್ರೆ ಈ ವ್ಯಕ್ತಿ ಸಂಪಾದನೆ ಮಾಡಿರುವಂತಹ ಹಣಕ್ಕಿಂತ ಹೆಚ್ಚಿನ ಪ್ರಮಾಣದ ಹಣ ಇಲ್ಲಿ ಸಿಗ್ತಾ ಇದೆ. ಸೊ ಹಾಗಿರ್ಬೇಕಾದ್ರೆ ಆ ಕುಟುಂಬವನ್ನ, ಆ ಕುಟುಂಬದ ಒಂದು ಆರ್ಥಿಕ ಭದ್ರತೆಯನ್ನ ರೂಪಿಸೋದಕ್ಕೆ ಎಷ್ಟು ದೊಡ್ಡ ಒಂದು ಪಾತ್ರ insurance ವಹಿಸಲಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ನಿಮ್ಮ ಬಳಿ ಇರುವಂತಹ insurance ಪಾಲಿಸಿನ ತಗೊಳ್ಳಿ, ಯಾವುದೇ ಒಂದು ಸಂಸ್ಥೆ insurance ಆಗಿರ್ಬೋದು ಅದು, ಅದರಲ್ಲಿರುವಂತಹ ಕವರ್ ಎಷ್ಟು ಅಂತ ನೋಡಿ, ಹಾಗೆ ನಿಮ್ಮ ಸಂಬಳ ಎಷ್ಟಿದೆ ಅದನ್ನ ನೀವು ಒಂದು ಪೇಪರ್ ಪೆನ್ನಲ್ಲಿ ಕ್ಯಾಲ್ಕುಲೇಟ್ ಮಾಡಿಕೊಂಡು ನಿಮ್ಮ ಸಂಬಳವನ್ನ ಟೋಟಲ್ ಆನ್ಯುವಲ್ ಸ್ಯಾಲರಿ ಎಷ್ಟಿದೆ ಅದರ ಹದಿನೈದು ಪಟ್ಟನ್ನ ಕ್ಯಾಲ್ಕುಲೇಟ್ ಮಾಡಿ ಬರುವಂತ ಒಂದು ಮೊತ್ತ ಏನು ಈ ಕವರ್ ಇದೆ ಆ ಕವರು ನಿಮ್ಮ insurance ಪಾಲಿಸಿಯಲ್ಲಿ ಇದೆಯಾ ಅಂತ ನೋಡಿ. ಖಂಡಿತವಾಗ್ಲೂ ಇರಲ್ಲ ಅಂತಾನೆ ನಾನು ನಿಮಗೆ ಗ್ಯಾರಂಟಿಯಾಗಿ ಹೇಳ್ತೀನಿ. ನೀವು ಅಂಡರ್ insurance ಅಂಡರ್ ಇನ್ಶೂರ್ಡ್ ಆಗಿ ಇರ್ತೀರಾ ಅಂತ ನಾನು ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಯಾರೆಲ್ಲ ಅಂಡರ್ ಇನ್ಶೂರ್ಡ್ ಆಗಿದ್ದೀರೋ ದಯಮಾಡಿ insurance ಪಾಲಿಸಿನ ನೀವು ತಗೊಳ್ಳಿ, ನಿಮ್ಮ ಫ್ಯಾಮಿಲಿನ ಭದ್ರಪಡಿಸಿ. ಇನ್ ಕೇಸ್ ನಿಮ್ಮ ಒಂದು ಅಕಾಲಿಕ ಮರಣ ಹೊಂದಿದ್ದಲ್ಲಿ ನಿಮ್ಮ ಕುಟುಂಬ ಬೀದಿಗೆ ಬರೋದನ್ನ ತಪ್ಪಿಸೋದಕ್ಕೋಸ್ಕರನಾದ್ರೂ ಈ ಒಂದು insurance ನ ತಗೊಳ್ಳಿ. ಇದರ ಮೂಲಕ ನಿಮ್ಮ ಕುಟುಂಬ ಭದ್ರವಾಗಿರುತ್ತೆ. ಇನ್ ಕೇಸ್ ನೀವು ಸಾಲವನ್ನ ಮಾಡಿರ್ತೀರಾ ಅಥವಾ homeloan ತಗೊಂಡಿರ್ತೀರಾ, ಪರ್ಸನಲ್ loan ತಗೊಂಡಿರ್ತೀರಾ, ಆ ಒಂದು ಸಾಲವನ್ನ homeloan ಅನ್ನ ಭರಿಸಬೇಕು ಅಥವಾ ವೆಹಿಕಲ್ loan ಅನ್ನ ಭರಿಸಬೇಕು ಅಂತಂದ್ರೂ ಸಹ EMI ಕಟ್ಟೋದಕ್ಕೂ ಸಹ ಹಣದ ಒಂದು ಅಭಾವ ನಿಮ್ಮ ಅಗಲಿಕೆಯ ಬಳಿಕ ಸಂಸಾರಕ್ಕೆ ಉದ್ಭವ ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು insurance ನ ತಗೊಂಡಿದ್ದಲ್ಲಿ ಆ ಮನೆನೂ ಸಹ ನಿಮ್ಮ ಫ್ಯಾಮಿಲಿಯವರಿಗೆ ಸಿಗುತ್ತೆ ವಾಪಸ್ಸು. ಹಾಗೆ ಆ ಒಂದು ವೆಹಿಕಲ್ ಯಾವುದೇ ಇದ್ರೂ ಸಹ ಅದರ ಒಂದು ಪೂರ್ಣ ಪ್ರಮಾಣದ ಹಣವನ್ನ ಕಂತಿನ ರೂಪದಲ್ಲಿ ಸಹ ಅವರು ಕೊಟ್ಕೊಂತ ನಿಮ್ಮ ಕುಟುಂಬದವರು ಆ ಒಂದು ವಸ್ತುವನ್ನ ಅಥವಾ ಆ ಒಂದು ವೆಹಿಕಲ್ ಅನ್ನ ಸ್ವಂತವಾಗಿಸ್ಕೊಳ್ಬಹುದು ಅನ್ನುವಂಥ ಒಂದು ವಿಚಾರ. ಸೊ ಇದು ಹ್ಯೂಮನ್ ಲೈಫ್ ವ್ಯಾಲ್ಯೂಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ. ಖಂಡಿತವಾಗ್ಲೂ ಈ ಒಂದು ಮಾಹಿತಿ ಬಹಳ ಬಹಳ ಇಂಪಾರ್ಟೆಂಟ್ ಆದಂತಹ ಒಂದು ಮಾಹಿತಿಯಾಗಿದೆ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ, ನಿಮ್ಮ ಕೊಲೀಗ್ಸಿಗೆ ಶೇರ್ ಮಾಡಿ, ಹಾಗೇನೆ ನಿಮ್ಮ ಸುತ್ತಮುತ್ತಲಲ್ಲಿರೋರಿಗೂ ಸಹ ಈ ಮಾಹಿತಿನ ಹಂಚ್ಕೊಳ್ಳಿ. ನಿಮಗೆ ಈ ರೀತಿಯಾಗಿ ಮಾಹಿತಿ ಬೇಕು ಅಂತಂದ್ರೆ ಇನ್ನೂ ಹಲವಾರು ವಿಡಿಯೋಸ್ನಲ್ಲಿ ಹಲವಾರು ಉಪಯುಕ್ತಕರವಾದಂತಹ ಮಾಹಿತಿ ಬರ್ತಾನೆ ಇರುತ್ತೆ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಸಹ ಲೈಕ್ ಮಾಡಿ. ಒಂದು ವೇಳೆ insurance ರಿಲೇಟೆಡ್ ಆಗಿ ಯಾವ್ದಾದ್ರು ಒಂದು ನಿಮಗೆ ಡೌಟ್ ಇದೆ ಅಂತಂದ್ರೆ ನನ್ನ ಒಂದು ವೈಯಕ್ತಿಕ ಕಾಂಟ್ಯಾಕ್ಟ್ ನಿಮಗೆ ಬೇಕು ಅಂತ ಅಂದಲ್ಲಿ ನನ್ನ ಒಂದು ಲಿಂಕ್ನ, ವೆಬ್ಸೈಟಿನ ಲಿಂಕಿನ ಒಂದು ಲಿಂಕ್ನ ನಾನು ಶೇರ್ ಮಾಡ್ತೀನಿ ಈ ಡಿಸ್ಕ್ರಿಪ್ಷನ್ನಲ್ಲಿ. ಅದರಲ್ಲಿ ನೀವು ನಮ್ಮನ್ನು ಸಂಪರ್ಸ್ಕೊಂಡ್ ಸಂಪರ್ಕಿಸಬಹುದು ನನ್ನನ್ನು. ಹಾಗೆ ನಿಮಗೆ ಯಾವ ಪಾಲಿಸಿ ಬೇಕು, ಯಾವ insurance ಬೇಕು ಅನ್ನೋದನ್ನು ಸಹ ನೀವು ನನ್ನ ಬಳಿ ಒನ್ ಆನ್ ಒನ್ ಅಲ್ಲಿ ಡಿಸ್ಕಷನ್ ಮೂಲಕ ನೀವು ಅದರ ಮಾಹಿತಿನ ಪಡ್ಕೊಂಡು ಆ insurance ಖರೀದಿಸಬಹುದು, ನಿಮ್ಮ ಫ್ಯಾಮಿಲಿನ ಪ್ರೊಟೆಕ್ಟ್ ಮಾಡ್ಕೊಬಹುದು ಅಂತ ಹೇಳ್ತಾ, ಫಿನಾನ್ಷಿಯಲ್ ಡಾಕ್ಟರ್ ಆದಂತಹ ಸಂದೇಶ್ ನಿಮ್ಮ ಜೀವನಕ್ಕೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರನಾದರೂ ಈ ಒಂದು insurance ಮಾಡಿಸೋದನ್ನ ಮರಿಬೇಡಿ. ಆರ್ಥಿಕ ಹೊರೆನ ನಿಮ್ಮ ಕುಟುಂಬಕ್ಕೆ ಇಟ್ಟುಬಿಟ್ಟು ನಿಮ್ಮ ಅಕಾಲಿಕ ಮರಣದಿಂದ ಅವರು ನಿಮ್ಮನ್ನು ಕಳ್ಕೊಳ್ಳೋದಷ್ಟೇ ಅಲ್ಲದೆ ಹಣಕಾಸಿನಲ್ಲೂ ಸಹ ಅವರು ಕಷ್ಟಪಟ್ಟು ಜೀವನವನ್ನ ಸಾಗಿಸುವಂತೆ ನೀವು ಮಾಡಬೇಡಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.